ಚಪ್ಪಾಳೆ ತಟ್ಟುವ ಮೂಲಕ ಲಿಂಗಾಯತ ಸಂಘ ಸಂಸ್ಥೆ, ಲಿಂಗಾಯತ ಮಠಗಳಲ್ಲಿ ನಡೆಸುತ್ತಿರುವ ಶಾಖೆಗಳನ್ನು ಬಂದ್ ಮಾಡಲೇಬೇಕು, ಬಂದ್ ಮಾಡಲೇಬೇಕು. ಸತ್ತಿಗೆ ಅಪ್ಪವರು ಮಾತುಗಳನ್ನಾಡಬೇಕಾಗಿ ವಿನಂತಿ. ಸತ್ತಿಗೆ ಪೂಜ್ಯರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ನಾಳೆ ತೂರಿಹೇನೆಂದರೆ ಇಲ್ಲವಯ್ಯ. ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ಅಂಬಿಗರ ಚೌಡಯ್ಯ ನಿಜ ಶರಣ. ಸಕಲ ಜೀವಾವಳಿಗೆ ಲೇಸನೆ ಬಯಸಿದ ಬಸವಾದಿ ಶರಣರನ್ನ ಅದೇ ಮಹಾ ಬೆಳಗಿನಲ್ಲಿ ಬೆಳಗಿದ ಬೆಳಗಿ ಹೋದ ಎಲ್ಲ ದಾರ್ಶನಿಕರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಸಮಾಜೋಧಾರ್ಮಿಕ ಕ್ರಾಂತಿಕಾರಕ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಎಲ್ಲ ಪರಮ ಪೂಜ್ಯರ ಜಂಗಮ ಪಾದಗಳಲ್ಲಿ ಭಕ್ತಿಪೂರ್ವಕ ಶರಣೆಂದು, ಇಲ್ಲಿವರೆಗೆ ಶರಣರು ಮನತೆರೆದು ಮಾತನಾಡರೆ ಲಿಂಗವೇ ಕಾಣಬಹುದು ಎನ್ನುವಂತೆ ಎಲ್ಲ ಅನುಭವವನ್ನು ಎಡೆ ಮಾಡಿರುವಂಥ ಎಲ್ಲ ಅನುಭಾವಿಗಳಲ್ಲಿಯೂ ಇವತ್ತಿನ ಈ ಪವಿತ್ರ ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿ ಶರಣಾರ್ಥಿಗಳು. ಈಗಾಗಲೇ ಹಸುದು ಹೊಟ್ಟೆಯಾಗ ತತ್ವ ಹೇಳಬಾರ್ದಂತ ಕುರ್ಚಿ ಖಾಲಿ ಆಗಿಬಿಟ್ಟಾವ ಈಗೆಲ್ಲ ಕರ ಕತ್ತರಿಸಿದಂಗೆ. ಅದಕ್ಕೆ ದಯವಿಟ್ಟು ನೋಡ್ರಿ, ಈ ಈ ದೇಶದೊಳಗೆ ಪ್ರಖರ ವೈಚಾರಿಕತೆ ಇದು ಬದುಕುವುದು ಕಷ್ಟ ಆಗ್ಯದ. ಬಸವಾದಿ ಶರಣರ ತತ್ವ ವಿಚಾರ ಪ್ರಖರ ವೈಚಾರಿಕತೆ. ಎಂ ಎಂ ಕಲಬುರ್ಗಿ ಎಂಥ ಮಹಾನ್ ಸಂಶೋಧಕ ಕೊಲೆ ಅಕ್ಕನ ಪ್ರಧಾನಮಂತ್ರಿ ಕೇಳಂಗಿಲ್ಲ, ಮೌನ ವಹಿಸ್ತಾರ. ಆ ಎಲ್ಲರೂ ಗಪ್ಪಕ್ಕಾರ. ಎಂಥ ದುರಂತ. ಗೌರಿ ಲಂಕೇಶ್ ಅಂತ ವಿಚಾರವಾದಿ ಕೊಲೆ ಅಕ್ಕಾರ. ಇಂಥವ್ರು ಎಷ್ಟು ಜನ ಇದನ್ನ ಅಕ್ಕಾರ. ವೈಚಾರಿಕತೆ ಕೊಲೆ ಆಗೋದು, ಅವರು ಹುತಾತ್ಮರಕ್ಕರ, ಅವರು ವೈಚಾರಿಕತೆ ಹೆಚ್ಚಾಕದ ಹೊರತಾಗಿ ವ್ಯಕ್ತಿ ಹೋಗ್ಬೋದು, ಅವರು ವಿಚಾರಗಳು ಎಂದೂ ಹೋಗಂಗಿಲ್ಲ. ಅದಕ್ಕೆ ಹೇಳು ಶರಣನಾದರೆ ಮಲಗಿರ್ಬೇಕೆ. ಅದಕ್ಕೆ ಜಬ್ ಜೋಶ್ ಹೈ ತಬ್ ಹೋಶ್ ಮೇ ಆವ್. ಇರ್ಲಿಕ್ಕಂದ್ರೆ ಹಿಂಗ ನಾವು ಏನು ಮಾಡ್ಕೋತ ಕೊತ್ತಿ ಕೊತ್ತೀವಿ ಅಂತಂದ್ರೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಬಸವಣ್ಣನನ್ನ, ಬಸವಾದಿ ಶರಣರನ್ನ ಮುಖವಾಡ ಹಾಕೊಂಡ ಆ ಗೋಮುಖ ವ್ಯಾಘ್ರದಂತೆ ಈ ಸ ಸಂಸ್ಕೃತಿಯನ್ನ ನಾಶ ಮಾಡ್ತಾ ಇದ್ದಾರೆ. ಅದಕ್ಕೆ ಬ ಬಸವಣ್ಣನನ್ನ ಶ ಶ ಸಾಂಸ್ಕೃತಿಕ ನಾಯಕನನ್ನಾಗಿ ಬಸವ ಸಂಸ್ಕೃತಿ ನಾಡಿನೊಳಗ ಬ ಪ್ರಚಾರಕ್ಕೆ ಬತ್ತು ಅಂತಂದ್ರ ಗಾಂಧೀಜಿ ಹೇಳಿದಂಗ ಹನ್ನೆರಡು ಗಂಟೆಗೆ ಒಬ್ಬ ಯುವತಿ ಬ ಒಬ್ಬಕ್ಕೆ ಹೋಗ್ಬೋದು ಈ ಭಾರತ ದೇಶದೊಳಗೆ. ಅದಕ್ಕೆ ಬಸವಾದಿ ಶರಣರ್ಥ ಈ ನಾಡಿನೊಳಗ ಇಂಥ ಸಂಕುಚಿತ ವಿಷ ಬೀಜಗಳನ್ನು ಬಿತ್ತುವಂಥ ಒಂದು ಹುನ್ನಾರ ನಡೀತಾ ಇದೆ. ಅದನ್ನ ನಾವು ಸೂಕ್ಷ್ಮ ರೀತಿಯಿಂದ ವಿರೋಧಿಸಬೇಕು. ಇಲ್ದಿದ್ರೆ ಈ ವೈಚಾರಿಕತೆಗೆ ಮತ್ತೆ ನಮ್ಮ ದಿವ್ಯ ಭವ್ಯ ಸಂಸ್ಕೃತಿಗೆ ಸ ಉಳಿಗಾಲಿಲ್ಲ. ಅದಕ್ಕೆ ಈ- ಈಗ ಇಂಥ ಒಂದು ದೊಡ್ಡ ಮಾಬ್ ರೆವಲ್ಯೂಷನ್ ಆಗಬೇಕು. ಒಂದು ಕಿಡಿ ಎಂಥ ಬಣವಿಯನ್ನು ಸಹಿತ ಸ ಇದನ್ನು ಸುಡ್ದದ. ಅದಕ್ಕೆ ಮೌಢ್ಯಗಳನ್ನು ಹೊರಗೆ ಹಾಕ್ತಾ ಇರುವಂಥ ಎಂ ಎಂ ಕಲಬುರ್ಗಿ ಇಂಥವ್ರು, ಅದಕ್ಕೆ ಮೌಢ್ಯಗಳನ್ನು ನಾವು ನಾಶ ಮಾಡಿದೀವಿ ಅಂತಂದ್ರೆ ಈ ದೇಶಕ್ಕೆ ಪ್ರಗತಿ ಸಾಧ್ಯದ. ಅದಕ್ಕೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೂಕ್ಷ್ಮ ಪ್ರಜ್ಞೆಯನ್ನು ಜಾಗೃತಿ ಮಾಡಿಕೊಂಡು ಈ ಕ್ರಾಂತಿಯಲ್ಲಿ ಮ ಸಮಾವೇಶಗೊಳ್ಳೋಣ, ಆ ಮನಸ್ಸುಗಳನ್ನು ಕಟ್ಟೋಣ. Mind become super mind. ಮನದ ಫುಡ್ ಏನಪ್ಪಾ ಅಂತಂದ್ರೆ ವಚನ ಸಾಹಿತ್ಯ, ಒಳ್ಳೆ ವಿಚಾರಗಳು. ಅದಕ್ಕೆ ಇಂಥ ಅದ್ಭುತ ಬೆಳಕನ್ನು ಕೊಟ್ಟ ಕೊಟ್ಟು ಹೋ ಮಹಾತ್ಮರು ಕೊಟ್ಟು ಹೋಗ್ಯಾರ. ಆದ ಸಂಸ್ಕೃತಿ ಭಾ ಅಂದ್ರೆ ಸಂಸ್ಕೃತಿ, ಆ, ತೇ ರಥ ಅಂದ್ರೆ ತೊಡಗಿದವರು. ಸಾಂಸ್ಕೃತಿಕ ವಿದ್ಯೆಯಲ್ಲಿ, ಯೋಗ ವಿದ್ಯೆಯಲ್ಲಿ, ಬ ಅಧ್ಯಾತ್ಮ ವಿದ್ಯೆಯಲ್ಲಿ, ಅನುಭವ ವಿದ್ಯೆಯಲ್ಲಿ ತೊಡಗಿದವರು ಅವರು ಭಾರತೀಯರು. ಅದಕ್ಕೆ ಆ ಅನುಭವವನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋಣ. ಈ ಕೆಲವೊಂದು ಏನ ಈ ಒಂದು ಬ- ಬಲಪಂಥೀಯ ವಿಚಾರ ಇದನ್ನಾಗಿ ಯಾರು ವಿಚಾರವಾದಿಗಳದಾರ ಅವ್ರನ್ನೆಲ್ಲ ಗುಂಡು ಹಾಕುವಂಥ ಇಂದು ಫಾಸಿಸ್ಟ್ ಒಂದು ವಿಚಾರ, ಅದನ್ನ ಹತ್ತಿಕ್ಕೋಣ. ಇಂಥ ಒಂದು ಕ್ರಾಂತಿಕಾರಕ ಇದನ್ನ ಆ, ಮತ್ತೆ ಮೊಳಗಲಿ ಅಂತ ಹೇಳಿ ಮತ್ತೊಮ್ಮೆ ತಮಗೆಲ್ಲ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಎರಡು ಮಾತುಗಳನ್ನು ಮುಗಿಸ್ತೀವಿ. ಜೈ ಗುರು ಬಸವ.
ವೇದ ನಡ ನಡ ನಡಗಿತ್ತು, ಶಾಸ್ತ್ರ ಕೆಲಕ್ಕೆ ಸಾರಿ ಬಿದ್ದಿತ್ತು, ಆಗಮ ಮೂಗು ಅಳವಟ್ಟಿತ್ತು, ಆಗಮ ಹೆರತೊಲಗೆ ಅಗಲಿದಿತ್ತಯ್ಯ. ಏಕೆಂದರೆ ನಮ್ಮ ಕೂಡಲ ಸಂಗಮ ದೇವನು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಉಂಡ ಕಾರಣ. ಇವತ್ತು ಮಾದಾರ ಚೆನ್ನಯ್ಯನವರ ಜಯಂತಿ, ಇವತ್ತು ಮಹಾಜ್ಞಾನಿ ವೇಮನನ ಜಯಂತಿ. ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಕೂಡಲ ಸಂಗಮ ದೇವ ಉಣ್ತಾನೆ. ವೈದಿಕರ ಮಠಗಳಲ್ಲಿ, ವೈದಿಕರ ಗುಡಿಗುಂಡಾರಗಳಲ್ಲಿ ಶೂದ್ರರಿಗೆ ಯಾವತ್ತೂ ಸಹಪಂಕ್ತಿ ಭೋಜನ ಮಾಡಿದ್ದಿಲ್ಲ. ಮಂತ್ರಾಲಯದಲ್ಲಿ ಮಾದಾರ ಚೆನ್ನಯ್ಯನ ಮಕ್ಕಳಾದ ನಮಗೆ ಊಟಕ್ಕೆ ಸಹಪಂಕ್ತಿ ಭೋಜನ ಮಾಡಿಸುತ್ತಾರೆಯೇ? ಶೃಂಗೇರಿ ಶಾರದಾ ಮಠದ ಶೃಂಗೇರಿ ಅನ್ನುವಂಥ ಒಬ್ಬ ಹೆಣ್ಣು ದೇವತೆಯ ಗರ್ಭಗುಡಿಯಲ್ಲಿ ನನ್ನಂತ ಒಬ್ಬ ಮಹಿಳೆಯರಿಗೆ ಬಿಡುತ್ತಾರೆಯೇ? ಇಲ್ಲ. ಹೀಗಿರುವಾಗ ಹೇಗೆ ಅವರು ನಾವೆಲ್ಲ ಒಂದು ಅಂತ ಹೇಳ್ತಾರೆ ಅಂದ್ರೆ, ನಾವೆಲ್ಲ ಹಬ್ಬಕ್ಕೆ ತಂದ ಹರಕೆಯ ಕುರಿಗಳು, ನಾವು ಹರಕೆಗೆ ಕುರಿಗಳಾಗಬಾರದು. ಈಗ ನೀಲಾಕೆಯವರು ತಮ್ಮ ಮಾತುಗಳನ್ನ ಮಂಡಿಸ್ಬೇಕಾಗಿ ಕೇಳ್ಕೊಳ್ತೇನೆ. ಊಟ ಮಾಡಿರಲ್ಲ, ಶಿಸ್ತ ಕೂಡ್ರಿ, ಆರಾಮ್ ಆರಾಮ್ ಶಿಸ್ತ್ ಕೂಡ್ರಿ. ಬಿಸಿಲು ಕಂತೆ ಅದ, ಹೌದಲ್ಲ? ಮುಂದೆ ಕೂತು ಗಂಡಸರು ಊಟ ಮಾಡಿಲ್ಲ, ಇವತ್ತವರು ಒಪ್ಪತ್ತು ಮಾಡ್ಯಾರಂತ ಎಲ್ಲರೂ ಹೇಳ್ಯಾರ ನನಗೆ. ಎಲ್ಲ ನಮ್ಮ ಅಣ್ಣ ತಮ್ಮದೇರು ಇವತ್ತು ಒಪ್ಪತ್ತದ, ಮುಂಜಾನೆ ಲೈಟ್ ನಾಷ್ಟ ಮಾಡ್ಯಾರ, ಸಂಜೆಗೊಮ್ಮೆ ಹೋಗೋ ಮುಂದೆ ಶಿಸ್ತು ಉಂಡು ಹೋತಾರ ಅವರು. ಹೆಣ್ಮಕ್ಳು ಉಂಡು ಉಂಡು ಬಂದು ಕೂಡ್ಲಿಕತ್ತಾರ, ಕೂಡ್ಲಿ ಸಂಪದ ನಡ್ಸೋಣ, ಇನ್ನೊಂದು ಸ್ವಲ್ಪ ಹೊತ್ತು ನಡ್ಸೋಣ, ಭಾಳ ಇಲ್ಲ. ನೀಲ ಅವ್ರು ಮಾತಾಡ್ತಾರೆ, ಕೊನೆಗೆ ಅಪ್ಪಾಜಿ ಅವ್ರು ಮಾತಾಡ್ತಾರೆ.